ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ಯಾರು ಅಧ್ಯಕ್ಷರಾದ್ರೆ ಒಳ್ಳೇದು?
ಪಕ್ಷ ಯಾರಿಗೆ ಆ ಜವಾಬ್ದಾರಿಯನ್ನು ಕೊಡ್ತದೆ ಅವರಿಗೆ ನಮ್ಮದು ಸಂಪೂರ್ಣ ಸಹಕಾರ ಇದೆ.
ಈಗ ಮುಂದಿನ ದಿನಗಳಲ್ಲಿ ಏನಾದರೂ ಕುಕ್ಕುಡಿಗೆ ರವೀಂದ್ರ ಅವರು ಪಕ್ಷ ಬದಲಾವಣೆ ಮಾಡಿದ್ರೆ ನಿಮ್ಮ ನಿಲುವೇನಾಗಿರುತ್ತೆ?
ಅವರು ಪಕ್ಷ ಬದಲಾವಣೆ ಮಾಡದೇ ಇರೋ ರೀತಿ ನೋಡ್ಕೊಳ್ಳುವಂಥದ್ದು ನನ್ನ ಜವಾಬ್ದಾರಿ ಅಂತ ಹೇಳ್ತೀನಿ.
ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದವರೇ ಇರುವಂಥದ್ದು, ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂಥದ್ದು ಕೂಡ ಕಾಂಗ್ರೆಸ್ ಪಕ್ಷ. ಎಲ್ಲೋ ಒಂದ್ ಕಡೆ ಈ ಒಂದು ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಕಳೆದ ಬಾರಿ ಅವರಿಗೆ ಅದು ಸಾಧ್ಯವಾಗಲಿಲ್ಲ, ಈ ಬಾರಿ ಅದನ್ನು ಅಭಿವೃದ್ಧಿ ಮಾಡಿ ತೋರಿಸ್ತಾರೆ ಅನ್ನೋ ಭರವಸೆ ನಮಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನನ್ನ ಜೊತೆ ಹೇರೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ಅಧ್ಯಕ್ಷರು, ಕೊಪ್ಪ ತಾಲೂಕು ಕೆಡಿಪಿ ಸದಸ್ಯರಾಗಿರುವಂತಹ ಶ್ರೀಯುತ ನಾಗೇಶ್ ಅಮೀನ್ ಅವರು ನಮ್ಮ ಜೊತೆ ಇದ್ದಾರೆ. ನಾಗೇಶ್ ಅಮೀನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮಾಗಿದ್ದೀವಿ.
ನಾಗೇಶ್ ಅಮೀನ್ ಅವರೇ, ಸುದೀರ್ಘವಾದ ರಾಜಕೀಯ ಜೀವನ, ಕಳೆದ ಒಂದು 25-30 ವರ್ಷಗಳಿಂದ ನಿರಂತರವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕು ಹಾಕಿದ್ದಾರೆ, ಹೇಗನ್ಸುತ್ತೆ?
ನಾನು ಕಾಲೇಜ್ ದಿನಗಳಲ್ಲಿ ರಾಜಕೀಯ ಕ್ಷೇತ್ರಕ್ಕೆ, ಆ ಕ್ಷೇತ್ರನ ಇಷ್ಟಪಟ್ಟು ಕಾಲೇಜ್ ದಿನದಲ್ಲಿ ಆ ಕ್ಷೇತ್ರಕ್ಕೆ ಬಂದವನು. ಮೊದಲಿಗೆ BK Sundaresh, ಇವತ್ತು ಅವರಿಲ್ಲ ನಮ್ಮ ಜೊತೆಗೆ, ಕಮಿಷನರ್ ಇದ್ದರು BK Sundaresh. ಈ ಕ್ಷೇತ್ರ ಕಂಡ, ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕಂಡ ಅತ್ಯುನ್ನತ ನಾಯಕ, ಅವರಿಂದ ಪ್ರೇರಿತನಾಗಿ ನಾನು ಈ ಕ್ಷೇತ್ರಕ್ಕೆ ಬರ್ತೀನಿ. ಅದಾದ ಬಳಿಕ ಅದೇ ಮನಸ್ಥಿತಿಯ ಮತ್ತು ಈ ಬಡ ಜನರ ಜೊತೆಗಿರುವಂಥ ಒಬ್ಬ ನಾಯಕ KS Ravindra Kukkudige ಸಿಗ್ತಾರೆ. ಅವ್ರ ಜೊತೆಗೆ ನಾನು ರಾಜಕಾರಣ ಪಾದಾರ್ಪಣೆ ಮಾಡ್ತೀನಿ. ಅದಾದ ಪಾದಾರ್ಪಣೆ ಮಾಡಿದ ಮೇಲೆ ನಾವು ಬೇರೆ ಬೇರೆ ಪಕ್ಷದಲ್ಲಿ ಕೆಲಸ ಮಾಡ್ತಾ ಹೋಗ್ತೀವಿ. ಬೇರೆ ಬೇರೆ ಪಕ್ಷ, ನಾನು ಅವರು JDS ಇದ್ದರು, JDS ಅವ್ರ ಜೊತೆಗಿದ್ದೆ. ಆಮೇಲೆ ಅವ್ರು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರೆ, ಭಾರತೀಯ ಜನತಾ ಪಕ್ಷದಲ್ಲಿದ್ದೆ. ಆಮೇಲೆ ಅವ್ರ ಜೊತೆ ನಾನು, ಅವ್ರು ಕಾಂಗ್ರೆಸ್ಸಿಗೆ ಬರ್ತಾರೆ, ಅವ್ರ ಜೊತೆ ನಾನು ಕಾಂಗ್ರೆಸ್ಸಿಗೆ ಬರ್ತೀನಿ. ಈ ಕಾಂಗ್ರೆಸ್ಸಿಗೆ ಬಂದಾಗ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಸಾಮಾನ್ಯ ಜನನೂ ಕೂಡ ಇಲ್ಲಿ ಗುರುತು ಮಾಡ್ತಾರೆ ಅನ್ನೋದಕ್ಕೆ ನಾನು ಉದಾಹರಣೆ. ನಾನೊಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರ ಮಗನಾಗಿ ಹುಟ್ಟಿ ನನ್ನ ಎಜುಕೇಷನ್ ಮುಗಿಸಿ ಈ ಕ್ಷೇತ್ರಕ್ಕೆ ಬಂದವನು. ಇಲ್ಲಿ ಬಂದಾಗ ನನ್ನನ್ನು ಸುಧೀರ್ ಕುಮಾರ್ ಮುರಳಿ ಇರ್ಬೋದು, KS Ravindra ಅವರ ಆಶೀರ್ವಾದದಿಂದ ಸುಧೀರ್ ಕುಮಾರ್ ಮುರಳಿ ಮತ್ತು ಬಳೆಮಣ್ಣ ನಟರಾಜಣ್ಣ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಮತ್ತು ಗೌರವಾನ್ವಿತ ಶಾಸಕರು ನನ್ನನ್ನು OBCLನ ಅಧ್ಯಕ್ಷನಾಗಿ ಮಾಡ್ತಾರೆ. ಆ OBCLನ ಅಧ್ಯಕ್ಷನ ಮಾಡಿದಾಗಲೂ ಕೂಡ ಈ ಇಡೀ ಕ್ಷೇತ್ರದಲ್ಲಿ ಓಡಾಡಿ ನನ್ನದೇ ಆದಂಥ ಛಾಪನ್ನು ಮೂಡಿಸ್ತಾ ನನ್ನದೇ ಆದಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೀನಿ.
ನಾಗೇಶ್ ಅಮೀನ್ ಅವರೇ, ನೀವೀಗ ಮಾತಾಡ್ತಾ ಹೇಳಿದ್ರಿ, ನಾನು ವಿವಿಧ ಪಕ್ಷಗಳಲ್ಲಿ ಕೆಲಸ ಮಾಡಿದ್ದೀನಿ, ಅದು BJP ಆಗಿರ್ಬೋದು, JDS ಆಗಿರ್ಬೋದು, ಪ್ರೆಸೆಂಟ್ ಕಾಂಗ್ರೆಸ್ ಅಂತ ಹೇಳಿದ್ರಿ. ಅಂದ್ರೆ ನಾಗೇಶ್ ಅಮೀನ್ ಅವರಿಗೆ ಒಂದು ತತ್ವ ಸಿದ್ಧಾಂತ ಇಲ್ವಾ ಏನು ಅಂತ?
ತತ್ವ ಸಿದ್ಧಾಂತ ನೀವು ಹೇಳಿದ್ರೆ ತತ್ವ ಸಿದ್ಧಾಂತ ಇದೆ. ನಾನು ಸಾರ್ವಜನಿಕ ಜೀವನಕ್ಕೆ ನಾನು ಮೊದಲಿಗೆ ಹೇಳ್ತೀನಿ ನಿಮಗೆ, ಮರ್ತುಬಿಟ್ಟೆ. ನಾನು ಸಾರ್ವಜನಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿದ್ದೆ ಓ ಶ್ರೀವತ್ಸ ಅಂತೇಳಿ ಇಲ್ಲಿ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಿದ್ದರು, ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ ಸಾರ್ವಜನಿಕ ಜೀವನಕ್ಕೆ ನಾನು ಬರ್ತೀನಿ. ನನ್ನನ್ನು ಗುರುತು ಮಾಡಿದವರು, ಮೊದಲಿಗೆ ಗುರುತು ಮಾಡಿದವರು ಅವರು, ಇವನಲ್ಲೊಂದು ಪ್ರತಿಭೆ ಇದೆ ಅಂತ. ಸೊ ಅವರ ಮಾರ್ಗದರ್ಶನ ಸಾರ್ವಜನಿಕ ಜೀವನಕ್ಕೆ ಬರ್ತೀನಿ. ಸಿದ್ಧಾಂತವೂ ಇದೆ, ತತ್ವವೂ ಇದೆ, ಆದರ್ಶವೂ ಇದೆ. ಆದರೆ ನನ್ನ
ಅಂದರೆ ನಿಮಗೆ ಪಕ್ಷಕ್ಕಿಂತ ವ್ಯಕ್ತಿಯ ಹಿಂದೆ ಹೋಗೋದೇ ಮುಖ್ಯ ಹಾಗಾದ್ರೆ?
ಇಲ್ಲ, ಪಕ್ಷಕ್ಕಿಂತ ವ್ಯಕ್ತಿಯ ಹಿಂದೆ ಹೋಗೋದು ಮುಖ್ಯ ಅಂತ ಹೇಳಲ್ಲ. ನಾನು ವಿಚಾರಕ್ಕೆ ಬರ್ತೀನಿ. ಏನು ವಿಚಾರಪ್ಪ ಅಂದರೆ, ಶ್ರೀವಾಸರ ಕಡೆಯಿಂದ ನಾನು ಸಾರ್ವಜನಿಕ ಜೀವನಕ್ಕೆ ಬರ್ತೀನಿ. ಅದು ಬಂದ ಬಳಿಕ ನಾನು ಈಗಾಗಲೇ ನಿಮ್ಗೆ ಹೇಳಿದೆ, BK Sundaresh. BK Sundaresh ಅಂತ ನಾಯಕನ ಒಪ್ಪಿ, ನಾನು BK ಸುಂದರೇಶನ ಯಾಕೆ ನಾನು ಒಪ್ತೀನಿ ಅಂತಂದರೆ, BK Sundaresh ಒಬ್ಬ ಸಾಮಾನ್ಯ ಜನರಲ್ಲಿ ಸಾಮಾನ್ಯ ಜನರನ್ನು ಗುರುತು ಮಾಡುವಂಥ ಒಬ್ಬ ನಾಯಕರಾಗಿದ್ದರು. ಮತ್ತು ಈ ನೆಲದ ಮಣ್ಣಿನ ಗುಣ ಇದು ಹೊಂದಿದಂಥ ನಾಯಕ BK Sundaresh. ಆ ನಾಯಕತ್ವದ ಗುಣವನ್ನು ನಾನು KS Ravindra Kukkudi ಅವರು ಕಂಡ್ಕೊಳ್ತೀನಿ. ಕಂಡ್ಕೊಂಡಾಗ ಅವ್ರ ಜೊತೆಗೆ ನಾನು ಹೋಗ್ತೀನಿ. ಅವ್ರ ಜೊತೆ ಹೋಗಿ ಅವ್ರು ಎಲ್ಲ ಪಕ್ಷಕ್ಕೆ ಹೋದಾಗಲೂ ಅವ್ರ ಜೊತೆ ಹೋಗ್ತೀನಿ. ಹಂಗಂತೇಳಿ ವ್ಯಕ್ತಿಯೇ ಮುಖ್ಯ ಅಂತಲ್ಲ, ನಮಗೊಬ್ಬ ನಾಯಕ ಬೇಕಿತ್ತು, ಆ ನಾಯಕನ ಜೊತೆ ಹೋಗ್ತೀವಿ. ವ್ಯಕ್ತಿ ಮುಖ್ಯ ಅಲ್ಲ, ಒಬ್ಬ ನಾಯಕತ್ವ ಬೇಕಿತ್ತು, ಆ ನಾಯಕತ್ವದ ಜೊತೆ ಹೋಗ್ತೀವಿ ನಾವು. ಆ ಹೋಗಿ ಈಗ ಕಾಂಗ್ರೆಸ್ಸಿಗೆ ಬಂದ ಬಳಿಕ ಈಗ ನಾವು ಸಿದ್ಧಾಂತದ ಜೊತೆಗೆ ರಾಜಕಾರಣವನ್ನು ಮಾಡ್ತಾ ಇದ್ದೀವಿ.
ನಾಗೇಶ್ ಅವರೇ, ನೀವು ಕಳೆದ ಕೆಲ ವರ್ಷಗಳಿಂದ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿ ನಿಮ್ಮದೇ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ. ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿ ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು?
ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಪಕ್ಷಕ್ಕೆ ನನ್ನ ಕೊಡುಗೆ ಏನಪ್ಪ ಅಂತಂದರೆ, ಇಡೀ ತಾಲೂಕಿನಲ್ಲಿ ಪಕ್ಷ ಸಂಘಟನೆಯನ್ನು ಮಾಡಿದ್ದೀನಿ. ಹಿಂದುಳಿದ ವರ್ಗದವ್ರನ್ನ ಒಟ್ಟು ಸೇರಿಸುವಂಥದ್ದು, ಹಿಂದುಳಿದ ವರ್ಗದವ್ರನ್ನ ಈ ಪಕ್ಷದ ಸಿದ್ಧಾಂತವನ್ನು, ಈ ಪಕ್ಷದ ವಿಚಾರಧಾರೆಗಳನ್ನ ಅವ್ರಿಗೆ ತಲುಪಿಸುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಅತಿ ದೊಡ್ಡ ಕಾರ್ಯಕ್ರಮವನ್ನು ಕೂಡ ಈ ತಾಲೂಕಿನಲ್ಲಿ ನಾನು ಮಾಡಿದ್ದೀನಿ. ಹಿಂದುಳಿದ ವರ್ಗದವ್ರನ್ನ ಸೇರಿಸಿ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದೀನಿ. ಇವತ್ತಿಗೂ ಕೂಡ ಪಕ್ಷದ ವಿಚಾರ ವೇದಿಕೆಯಲ್ಲಿ ಪಕ್ಷದ ಸಿದ್ಧಾಂತವನ್ನು ಒಪ್ಕೊಂಡು ಇವತ್ತು ಪಕ್ಷ ಸಂಘಟನೆ ಕೆಲಸ ಸಕ್ರಿಯವಾಗಿ ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ.
ನಾಗೇಶ್ ಅಮೀನ್ ಅವರೇ, ನೀವು ಇತ್ತೀಚೆಗಷ್ಟೇ ಕಳೆದ ಒಂದು 2.5-3 ತಿಂಗಳಿಂದಷ್ಟೇ ಕೊಪ್ಪ ತಾಲೂಕಿನ KDP ಸದಸ್ಯರಾಗಿ ನೇಮಕ ಆಗಿದ್ದೀರಾ. ಈ KDP ಸದಸ್ಯರಾಗಿ ನಿಮ್ಮ ಮುಂದಿರುವ ಸವಾಲುಗಳೇನೀಗ?
KDP ಸದಸ್ಯರಾಗಿ ನಮ್ಮ ಮುಂದೆ ಸವಾಲುಗಳೇನು ಸದ್ಯಕ್ಕೆ ಸವಾಲುಗಳು ಕಾಣ್ತಾ ಇಲ್ಲ. ಆದರೆ KDP ಸದಸ್ಯರಾಗಿ ನಾವು ಮಾಡಬೇಕಾದಂಥ ಕೆಲಸ ಏನಪ್ಪ ಅಂತಂದರೆ, ಏನು ಇವತ್ತು ತ್ರೈಮಾಸಿಕ ಪ್ರಗತಿ ಪರಿಶೀಲನೆ ಸಭೆ ನಡೀತದೆ. ಆ ಸಭೆ ನಡೆದಾಗ ಏನು ಪ್ರಗತಿ ಆಗಿದೆ ಅನ್ನೋ ವರದಿಯನ್ನು ಕೊಡ್ತಾರೆ. ಆ ವರದಿ ಅನುಷ್ಠಾನ ಕರೆಕ್ಟ್ ಸರಿಯಾಗಿ ಆಗಿದೆಯೇ, ಜನಕ್ಕೆ ಅದು ತಲುಪಿದೆಯೇ ಅನ್ನೋದನ್ನು ಪರಿಶೀಲನೆ ಮಾಡಿ, ಎಲ್ಲಿ ಜನಕ್ಕೆ ತಲುಪಿಲ್ಲ, ಎಲ್ಲಿ ಅದನ್ನು ತಲುಪಿಸಬೇಕು ಮತ್ತು ಎಲ್ಲಿ ವ್ಯತ್ಯಾಸ ಆಗಿದೆ ಅದನ್ನು ಸರಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ.
ನಾಗೇಶ್ ಅಮೀನ್ ಅವರೇ, ನೀವೀಗ ಹೇರೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದೀರಾ. ಈಗ ನೀವೊಂದು ಈ ಒಂದು ರಾಜಕೀಯದ ಜೊತೆಗೆ ಈ ಒಂದು ಸೊಸೈಟಿ ಅಥವಾ ಈ ಒಂದು ಸಹಕಾರ ಸಂಘಕ್ಕೆ, ಸಹಕಾರಿ ಕ್ಷೇತ್ರಕ್ಕೆ ಬರಬೇಕಂತ ಯಾಕೆ ಅನಿಸುತ್ತೆ ನಿಮಗೆ?
ಸಾಮಾನ್ಯ ಜನಸಾಮಾನ್ಯರಿಗೆ ಮತ್ತು ರೈತರಿಗೆ ಸಹಕಾರಿ ಕ್ಷೇತ್ರದಿಂದ ತುಂಬ ಉಪಯೋಗ ಇದೆ. ಅದನ್ನು ರೈತರಿಗೆ ಅಥವಾ ಸಾಮಾನ್ಯ ಜನಕ್ಕೆ ತಲುಪಿಸುವಂಥ ಕೆಲಸ ನಮ್ಮಂಥವರಿಂದ ಆಗಬೇಕು. ಆ ನಿಟ್ಟಿನಲ್ಲಿ ಜೊತೆ ಜೊತೆಗೆ ನಮ್ಮ ಏನು ಹೇರೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಏನಿದೆ, ಇದು ಏನು ಹೇಳ್ತಾರೆ, ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಇದನ್ನು ಇನ್ನೂ ಅತಿ ಹೆಚ್ಚಿನ ಅಭಿವೃದ್ಧಿ ಪಥದತ್ತ ಕೊಂಡೋಗ್ಬೇಕು ಈ ಸಂಘವನ್ನು, ಮತ್ತು ಆ ಮುಖೇನ ರೈತರಿಗೆ ಅದರ ಸೌಲಭ್ಯವನ್ನು ತಲುಪಿಸುವಂಥ ಕೆಲಸ ನಾವು ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಸಹಕಾರ ಕ್ಷೇತ್ರಕ್ಕೆ ಬಂದಿದ್ದೀವಿ.
ನಾಗೇಶ್ ಅಮೀನ್ ಅವರೇ, ಈಗ ಚುನಾವಣೆ ಮುಗಿದು ಹತ್ತತ್ರ 10 ತಿಂಗಳುಗಳು ಕಳೆದಿದೆ. ಶೃಂಗೇರಿ ಕ್ಷೇತ್ರ ಶಾಸಕರಾಗಿ ರಾಜೇಗೌಡರಿಗೆ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಕಳೆದ 10 ತಿಂಗಳಲ್ಲಿ ಎಲ್ಲೋ ಒಂದು ಕಡೆ ನೋಡಿದ್ರೆ ಶೃಂಗೇರಿ ಕ್ಷೇತ್ರದ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳಾಗಲಿ, ಯಾವುದೇ ಗುದ್ಲಿ ಪೂಜೆ ಆಗಲಿ, ಯಾವುದೇ ಉದ್ಘಾಟನೆಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆದಿಲ್ಲ. ಯಾಕಂದರೆ ಈಗ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದವರೇ ಇರುವಂಥದ್ದು, ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂಥದ್ದು ಕೂಡ ಕಾಂಗ್ರೆಸ್ ಪಕ್ಷ. ಎಲ್ಲೋ ಒಂದು ಕಡೆ ಈ ಒಂದು ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಅಭಿವೃದ್ಧಿ ಮಾಡುವಲ್ಲಿ ವಿಫಲರಾಗಿದೆ ಅನ್ನೋದು ತಪ್ಪು. ಅಭಿವೃದ್ಧಿ ಮಾಡುವ ವಿಫಲ ಎಲ್ಲೂ ಆಗಿಲ್ಲ. ಈಗಾಗಲೇ ಒಂದಷ್ಟು ಹಣಕಾಸಿನ ವ್ಯವಸ್ಥೆಗಳು ಬಂದು ಹಣಕಾಸು ಬಂದವೆ. ಈಗಾಗಲೇ ಒಂದಷ್ಟು ಹಣಕಾಸು ಬೇರೆ ಬೇರೆ ಕಾಮಗಾರಿಗಳಿಗೆ ಇಟ್ಟಿದ್ದಾರೆ. ಹಾಗೆ ಅದೇ ರೀತಿ ಹಿಂದಿನ ಬಾರಿ ಆದಂಥ ಅದಕ್ಕೆ ನಿಂತಂಥ ಕಾಮಗಾರಿಗಳು ಕೂಡ ಪ್ರಾರಂಭ ಆಗ್ತಾ ಇದ್ದಾವೆ. ನಮ್ಮಲ್ಲಿಗೆ ತಗೊಂಡ್ರೆ ನಮ್ಮಲ್ಲಿಗೆ ಈಗ ದರ್ಗಾ ರಸ್ತೆಗೆ ಸುಮಾರು 1 ಕೋಟಿ ರೂಪಾಯಿ ಅನುದಾನ ಬಂದಿದೆ. ನಮ್ಮಲ್ಲಿಗೆ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ದರ್ಗಾ ರಸ್ತೆಗೆ ಅನುದಾನ ಬಂದಿದೆ. ವೀರ್ಗಲ್ಮಕ್ಕಿ ರಸ್ತೆಗೆ ಅನುದಾನ ಬಂದಿದೆ. ಅದು ಟೆಂಡರ್ ಆಗಿದೆ, ಇನ್ನು ಕೆಲಸ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಅಭಿವೃದ್ಧಿ ಕುಂಠಿತ ಆಗಲಿಲ್ಲ ಮತ್ತು ಅಭಿವೃದ್ಧಿ ಕಡೆ ಗಮನ ಇಲ್ಲ ಅಂತಲೂ ಅಲ್ಲ. ಶಾಸಕರು ಖಂಡಿತ ಅಭಿವೃದ್ಧಿ ಕಡೆ ಗಮನ ಕೊಡ್ತಾರೆ. ಈ ಕ್ಷೇತ್ರವನ್ನು ಅವ್ರಿಗೊಂದು ಅವ್ರದ್ದೊಂದು ಕಲ್ಪನೆ ಇದೆ. ನನ್ನ ಹತ್ರ ಒಂದು ಬಾರಿ ಕೂತು ಮಾತಾಡಿದಾಗ ಹೇಳಿದರು ಅವರು, ಈ ಕ್ಷೇತ್ರವನ್ನು ಒಂದು ಅತ್ಯುತ್ತಮ ಕ್ಷೇತ್ರ, ಮಾದರಿ ಕ್ಷೇತ್ರವನ್ನು ಮಾಡಬೇಕು ಅನ್ನೋ ಆಸೆ ಇದೆ ನನಗೆ ಅಂತ. ಕಳೆದ ಬಾರಿ ಅವರಿಗೆ ಅದು ಸಾಧ್ಯವಾಗಲಿಲ್ಲ. ಈ ಬಾರಿ ಇನ್ನು ಹತ್ತತ್ರ 10 ತಿಂಗಳಾಯಿತು, ಇನ್ನೂ ಸುಮಾರು 4 ವರ್ಷ 2 ತಿಂಗಳ ಅಷ್ಟು ಟೈಮ್ ನಮಗಿದೆ. ಖಂಡಿತ ಈ ಬಾರಿ ಅದನ್ನು ಅಭಿವೃದ್ಧಿ ಮಾಡಿ ತೋರಿಸ್ತಾರೆ ಅನ್ನೋ ಭರವಸೆ ನಮಗಿದೆ.
ನಾಗೇಶ್ ಅಮೀನ್ ಅವರೇ, ಈಗಾಗಲೇ ನಿಮ್ಮ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸುಧೀರ್ ಕುಮಾರ್ ಮುರಳಿ ಅವರು ರಾಜೀನಾಮೆಯನ್ನು ಘೋಷಣೆ ಮಾಡಿದ್ದಾರೆ. ಈಗ ಹಲವಾರು ಆಕಾಂಕ್ಷಿಗಳ ಪಟ್ಟಿ ಕೂಡ ಇದೆ. ಅದರಲ್ಲಿ ನೀವೇ ಹೇಳಿದಾಗೆ ನಿಮ್ಮ ರಾಜಕೀಯದಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ರಾಜಕೀಯ ಗುರುಗಳಂತ ನೀವೇನು ಕರೆದ್ರಿ ಈಗಷ್ಟೇ, ಕುಕ್ಕುಡಿಗೆ ರವೀಂದ್ರ ಅವರ ಹೆಸರು ಕೂಡ ಚಾಲ್ತಿಯಲ್ಲಿರುವಂಥದ್ದು. ನಿಮ್ಮ ಪ್ರಕಾರ ಈ ಪ್ರೆಸೆಂಟ್ ಸಿಚುವೇಶನ್ಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ಯಾರು ಅಧ್ಯಕ್ಷರಾದರೆ ಒಳ್ಳೆಯದು?
ಬ್ಲಾಕ್ನ ಅಧ್ಯಕ್ಷರು ಸುಧೀರ್ ಕುಮಾರ್ ಅವರು ಮೊನ್ನೆ ಸಭೆಯಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಈಗ ನೀವು ಕೇಳ್ತಿರೋ ಪ್ರಶ್ನೆ ಯಾರಾದರೆ ಒಳ್ಳೆಯದು ಅಂತ, ನಮಗೆ ಅವರೇ ಆಗಬೇಕು ಆದರೆ ಒಳ್ಳೆಯದು, ಇವರು ಆದರೆ ಒಳ್ಳೆಯದು ಅನ್ನೋದಕ್ಕಿಂತ ಪಕ್ಷ ಯಾರಿಗೆ ಆ ಜವಾಬ್ದಾರಿಯನ್ನು ಕೊಡ್ತದೆ ಅವರಿಗೆ ನಮ್ಮದು ಸಂಪೂರ್ಣ ಸಹಕಾರ ಇದೆ.
ಅಲ್ಲ, ಯಾಕೆ ಈ ಪ್ರಶ್ನೆ ಕೇಳಿದಂದ್ರೆ ನಿಮ್ಮ ಅತ್ಯಂತ ಆತ್ಮೀಯರು, ನಿಮ್ಮ ರಾಜಕೀಯ ಗುರುಗಳಾಗಿರುವಂತಹ ಕುಕ್ಕುಡಿಗೆ ರವೀಂದ್ರ ಅವರ ಹೆಸರು ಕೂಡ ಚಾಲ್ತಿಯಲ್ಲಿದೆ.
ಖಂಡಿತ.
ಹಾಗಾಗಿ ನಾನು ಕೇಳಿರುವಂಥದ್ದು.
ಖಂಡಿತ ನೀವು ಕೇಳಿರೋ ಮಾತು ಸರಿ ಇದೆ. ರವೀಣನ ಹೆಸರು ಚಾಲ್ತಿ ಇದೆ, ನೀವು ಹೇಳಿರೋದು ಕರೆಕ್ಟೇ ಇದೆ. ರವೀಣನಿಗೆ ಕೊಟ್ಟಿದ್ದೆ ಆದರೆ ಸಂತೋಷ, ತುಂಬ ಸಂತೋಷವಾಗಿ ಕೆಲಸ ಮಾಡ್ತೀವಿ. ಹಾಗಂತ ರವೀಣ ಕೊಡಲಿಲ್ಲ ಅಂತ ಮಾತ್ರಕ್ಕೆ ನಾವು ಪಕ್ಷದ ಕೆಲಸ ಮಾಡದೇ ಇರೋದಿಲ್ಲ. ಯಾರಿಗೆ ಕೊಟ್ಟರು ಒಪ್ಕೊಂಡು ನಾವು ಪಕ್ಷದ ಕೆಲಸ ಮಾಡ್ತೀವಿ.
ನಾಗೇಶ್ ಅವರೇ, ನೀವೀಗ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಏನಾದರೂ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸುವ ಆಸಕ್ತಿ ಏನಾದರೂ ಇದೆಯಾ ನಿಮಗೆ?
ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎರಡು ಚುನಾವಣೆಯಲ್ಲೂ ಅವಕಾಶ ಬಂದರೆ ಸ್ಪರ್ಧಿಸುವ ಆಸೆ ಮತ್ತು ಆಕಾಂಕ್ಷೆ ಎರಡೂ ಇದೆ.
ಆದರೆ ಪಕ್ಷ ಅವಕಾಶ ಮಾಡಿಕೊಡ್ಬೇಕು. ಪಕ್ಷ ಅವಕಾಶ ಮಾಡಿಕೊಟ್ರೆ ನಾನು ಎರಡು ಕಡೆಗೂ ಸ್ಪರ್ಧಿಸುವ ಪ್ರಬಲ ಆಕಾಂಕ್ಷಿನೇ. ಅದರಲ್ಲಿ ಎರಡು ಮಾತು, ತಾಲೂಕು ಪಂಚಾಯತಿ ಆದರೂ ಸರಿ, ಜಿಲ್ಲಾ ಪಂಚಾಯತಿ ಆದರೂ ಸರಿ, ಆದರೆ ಪಕ್ಷ ಅವಕಾಶ ಮಾಡಿಕೊಡ್ಬೇಕು. ಪಕ್ಷ ಅವಕಾಶ ಮಾಡಿ ನನಗೆ ಅವಕಾಶ ಇಲ್ಲದೆ ಪಕ್ಷ ಬೇರೆ ಯಾರಿಗೆ ಅವಕಾಶ ಕೊಟ್ಟರೆ ಅವ್ರ ಪರವಾಗಿ ಕೆಲಸ ಮಾಡೋಕ್ಕೂ ತಯಾರಿದ್ದೀನಿ.
ನಾಗೇಶ್ ಅಮೀನ್ ಅವರೇ, ಈಗ ಕುಕ್ಕುಡಿಗೆ ರವೀಂದ್ರ ಅವರ ಜೊತೆ ನೀವು ರಾಜಕೀಯದಲ್ಲಿ ಬಂದಂಥವ್ರು, ಅವ್ರ ಜೊತೆ JDS ಪಕ್ಷದಲ್ಲಿದ್ದರು, ನೀವು ಕೂಡ ಅಲ್ಲೇ ಇದ್ರಿ. ನಂತರ ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ, ನೀವು ಕೂಡ ಬರ್ತೀರಾ. ಹಾಗೆ ನಂತರ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ, ನೀವು ಕೂಡ ಬರ್ತೀರಾ. ಈಗ ಮುಂದಿನ ದಿನಗಳಲ್ಲಿ ಏನಾದರೂ ಕುಕ್ಕುಡಿಗೆ ರವೀಂದ್ರ ಅವರು ಪಕ್ಷ ಬದಲಾವಣೆ ಮಾಡಿದ್ರೆ ನಿಮ್ಮ ನಿಲುವೇನಾಗಿರುತ್ತೆ?
ಕುಕ್ಕುಡಿಗೆ ರವಿಯಣ್ಣನೇ ಪಕ್ಷ ಬದಲಾವಣೆ ಮಾಡೋದಿಲ್ಲ. ಒಂದು ವೇಳೆ ಮಾಡಿದರೆ ನಿಮ್ಮ ನಿಲುವು ನೀವೇನು ಅಂತ ಕೇಳಿದ್ರಿ. ಅವರು ಪಕ್ಷ ಬದಲಾವಣೆ ಮಾಡದೇ ಇರೋ ರೀತಿ ನೋಡ್ಕೊಳ್ಳುವಂಥದ್ದು ನನ್ನ ಜವಾಬ್ದಾರಿ ಅಂತ ತಿಳ್ಕೊಂಡು.
ನಾಗೇಶ್ ಅಮೀನ್ ಅವರೇ, ಈಗ ರಾಜಕೀಯ ಜೀವನ ಆಗಿರ್ಬೋದು, ಸಾರ್ವಜನಿಕ ಜೀವನದಲ್ಲಿ ತೋರಿಸಿಕೊಂಡಾಗ ಕುಟುಂಬವು ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗೆ ನಾಗೇಶ್ ಅಮೀನ್ ಅವರ ಕುಟುಂಬ ನಿಮ್ಗೆ ಯಾವ ರೀತಿಯಾಗಿ ಬೆಂಬಲವಾಗಿ ನಿಂತಿದೆ?
ನಾನು ನನ್ನ ತಂದೆ ತಾಯಿ ನನ್ನನ್ನು ಕೃಷಿ ಕೂಲಿ ಕಾರ್ಮಿಕರಾಗಿ ನನ್ನ ಬೆಳೆಸಿದವರು. ಅವತ್ತಿಂದ ಇವತ್ತುವರೆಗೂ ಸಾರ್ವಜನಿಕ ಜೀವನದಲ್ಲಿ ನನ್ನ ತಂದೆ ತಾಯಿನೂ ಕೂಡ ನನಗೆ ಎಲ್ಲೂ ಸಮಸ್ಯೆ ಮಾಡಲಿಲ್ಲ. ಅದ್ರ ಜೊತೆಗೆ ನನ್ನ ತಮ್ಮ ನನಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾನೆ. ನನ್ನ ತಮ್ಮ ಇವತ್ತು ಬೆಂಗಳೂರಲ್ಲಿದ್ದಾರೆ. ಬಟ್ ನನ್ನ ತಮ್ಮ ನನ್ನ ಈ ಸಾರ್ವಜನಿಕ ಜೀವನಕ್ಕೆ ನನ್ನ ತಮ್ಮನ ಸಹಕಾರ ಅತಿ ದೊಡ್ಡದು. ಅದಾದಮೇಲೆ ನನ್ನ ಶ್ರೀಮತಿ ಪೂರ್ಣಿಮಾ ಮತ್ತು ನನ್ನ ಮಗಳು ಅನನ್ಯ, ಇವರೆಲ್ಲರೂ ಕೂಡ ನನ್ನ ಸಾರ್ವಜನಿಕ ಜೀವನಕ್ಕೆ ಎಲ್ಲೂ ನನಗೆ ತೊಂದರೆ ಮಾಡಿಲ್ಲ, ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಜೊತೆ ಜೊತೆಗೆ ನಾನು ಸಾರ್ವಜನಿಕ ಜೀವನದಲ್ಲಿ ನನ್ನದೇ ಸಮುದಾಯದ ಸಂಘಟನೆ ಇದೆ, ಬಿಲ್ಲವ ಸಂಘಟನೆ, ಇದರಲ್ಲೂ ಕೂಡ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀನಿ. ಕೊಪ್ಪ ಸಂಘದಲ್ಲಿ ಸದಸ್ಯನಾಗಿದ್ದೀನಿ, ಬಾಳೆಹೊನ್ನೂರು ಸಂಘದಲ್ಲಿ ಉಪಾಧ್ಯಕ್ಷನಾಗಿದ್ದೆ, ಈಗ ಸದಸ್ಯನಾಗಿದ್ದೀನಿ. ನಮ್ಮ ಏರೂರಲ್ಲಿ ಮತ್ತೊಂದು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ, ಇದರಲ್ಲಿ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವೆಲ್ಲದಕ್ಕೂ ಯಾವುದಕ್ಕೂ ಕೂಡ ನನ್ನ ಮನೆಯಿಂದ ಮತ್ತು ನನ್ನ ಕುಟುಂಬದಿಂದ ನಿಮಗೆ ಸಂಪೂರ್ಣ ಸಹಕಾರ ಇದೆ ಬಿಟ್ಟರೆ ಯಾರು ಎಲ್ಲೂ ಕೂಡ ಸಮಸ್ಯೆಯನ್ನು ಮಾಡಲಿಲ್ಲ.
ನಾಗೇಶ್ ಅವರೇ, ಒಬ್ಬ ಬಡ ಕೂಲಿ ಕಾರ್ಮಿಕ ಅಂತ ನೀವೇ ಹೇಳಿದ್ರಿ, ಬಡ ಕೂಲಿ ಕಾರ್ಮಿಕನ ಮಗ ಅಂತ. ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗ ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಹೇಗೆ ಸಾಧ್ಯ ಆಯಿತು?
ಮಹಾ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳ್ಳಲ್ಲ. ಆದರೆ ನನಗೊಂದು ಕನಸಿತ್ತು, ಒಂದು ಕಲ್ಪನೆ ಇತ್ತು. ಸಾಮಾನ್ಯ ಜನಕ್ಕೆ ಏನಾದರೂ ಒಂದು ಮಾಡಬೇಕು, ಸಾಮಾನ್ಯ ಜನ ಜೊತೆ ಇರಬೇಕು, ಅವ್ರ ಕಷ್ಟ ಕಾರ್ಪಣ್ಯಕ್ಕೆ ಸಹಕರಿಸಬೇಕು ಅನ್ನೋದು ಕನಸಿತ್ತು. ಆ ಕನಸಿನ ಜೊತೆ ಜೊತೆಗೆ ನಂದೇನು ಭಾವನೆ ಇದೆಯಪ್ಪ ಅಂತಂದರೆ, ಇವತ್ತು ನಾನು ಇದ್ದೀನಿ ಈ ಭೂಮಿ ಮೇಲೆ, ನಾಳೆ ನಾನು ಕಳೆದು ಹೋಗ್ತೀನಿ. ಕಳೆದೋಗ ಹೋದಾಗಲೂ ಕೂಡ ಜನ ನನ್ನನ್ನು ನೆನಪಿಟ್ಕೊಬೇಕನ್ನೋ ರೀತಿಲಿ ನಾನು ಕೆಲಸ ಮಾಡಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಬಂದೆ. ಮುಂದೆನೂ ಕೂಡ ನನ್ನೊಂದಷ್ಟು ಕಾನ್ಸೆಪ್ಟ್ ಇದೆ. ಕಾನ್ಸೆಪ್ಟ್ ಅಂತಂದರೆ, ನನ್ನ ಪಂಚಾಯತ್ ವ್ಯಾಪ್ತಿಯೊಳಗೆ 360 ಜನ ನಿವೇಶನ ರೈತರಿದ್ದಾರೆ. 360 ಜನ ಪಟ್ಟಿ ಇದೆ, ನನ್ನ ಪಂಚಾಯತಿಲಿ ಪಟ್ಟಿ ಕೂಡ ಇದೆ. 360 ಜನ ನಿವೇಶನ ರೈತರಿದ್ದಾರೆ. ಅವರಿಗೆ ಒಂದ್ಸಲ ನಿವೇಶನ ಕೊಡಬೇಕಂತೇಳಿ ಇಲ್ಲಿ ಸರ್ವೆ ನಂಬರ್ 108ರಲ್ಲಿ ನಾವೆಲ್ಲ ಸೇರಿ ಅವರಿಗೆ ಗುಡಿಸಲುಗಳನ್ನು ಕೂಡ ಹಾಕ್ಕೊಟ್ವಿ. ಅದು ಆವತ್ತಿನ ಫಾರೆಸ್ಟ್ ಅಧಿಕಾರಿಗಳೆಲ್ಲ ಬಂದು ಇಲ್ಲ ಮುಂದಿನ ದಿನದಲ್ಲಿ ಮಾಡಿಕೊಡ್ತೀವಿ, ಗುಡಿಸಲನ್ನು ತೆರವು ಮಾಡಿ ಅಂದರು. ಅದರ ರವೀಣ ನೇತೃತ್ವದಲ್ಲೇ ಮಾಡಿದ್ವಿ. ಕೊನೆ ರವೀಣ, ನಾನು ಅದರ ಅಧ್ಯಕ್ಷನಾಗಿದ್ದೆ ಆ ಹೋರಾಟ ಸಮಿತಿದು. ಕೊನೆ ರವೀಣ ಬಂದು ಹೇಳಿದ, ಇಲ್ಲ ಮಾಡ್ಸೋಣ ನಾಗೇಶ, ವಾಪಸ್ ತಗೊಳ್ಳೋಣ ಅಂತೇಳಿ ಅದನ್ನು ವಾಪಸ್ ತಗೊಂಡ್ವಿ. ಈಗಲೂ ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಅಷ್ಟು ಜನಕ್ಕೆ ಮನೆ ಕೊಡಿಸ್ಬೇಕನ್ನೋ ವಿಚಾರದಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಅದು ರವೀಣನ ಅಧಿಕಾರ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ಕಾಲದಲ್ಲಿ ಅದಕ್ಕೆ ಸ್ಕೆಚ್ ಗಿಚ್ ಎಲ್ಲ ಮಾಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗುವಂಥ ವ್ಯವಸ್ಥೆ ಆಗಿದೆ. ಅದ್ರ ಮಧ್ಯೆ ಬೇರೆ ಬೇರೆ ರಾಜಕಾರಣ ಬಂದು ಅದು ಅಲ್ಲಿ ಸ್ಥಗಿತ ಆಗಿದೆ. ಅದನ್ನು ಮೊನ್ನೆ KDP ನೀವು ಇದ್ರಿ, ಮೊನ್ನೆ KDP ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ ಆ ವಿಚಾರನ ತಹಸೀಲ್ದಾರ್ಗೆ, ಏನಾಗಿದೆ ಮೇಡಮ್ ಅದು ಅಂತ. ಸೊ ಆ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು, ಆ ಜನಗಳಿಗೆ ಆ ವ್ಯವಸ್ಥೆ ಮಾಡಿಕೊಡ್ಬೇಕನ್ನೋ ವಿಚಾರ ಇಟ್ಕೊಂಡು ಕೆಲಸ ಮಾಡ್ತಾ ಹೋಗೋದ್ರಿಂದ ನಾವು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಗಿದೆ.
ನಾಗೇಶ್ವರ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಹಾಗೆ ನಿಮ್ಮ ಮುಂದಿನ ಯೋಜನೆ ಎಲ್ಲ ಕುರಿತಾಗಿ ಏನು ಹೇಳ್ತೀರಾ?
ರಾಜಕೀಯ ಜೀವನ ಇದು ಒಂದು ಪ್ರವೃತ್ತಿ ನನಗೆ, ಇದು ವೃತ್ತಿಯಲ್ಲಿ ನಾನು ಉದ್ಯಮ ಮಾಡ್ತಾ ಇದ್ದೀನಿ, ಸಣ್ಣ ಮಟ್ಟಿನ ಉದ್ಯಮ ಮಾಡ್ತಾ ಇದ್ದೀನಿ, ನನ್ನ ಸಂಸಾರ ಸಾಕಕ್ಕೆ ಏನೋ ಮಾಡ್ಕೊಂಡಿದ್ದೀನಿ. ಮುಂದೆನೂ ನನ್ನ ಬೇರೆ ರಾಜಕಾರಣದಲ್ಲೂ ಮಹತ್ವಾಕಾಂಕ್ಷೆ ಆ ಥರದ್ದೇನಿಲ್ಲ ನನಗೆ. ನಾನು ಮುಂದೆನೂ ಈ ಜನರ ನಡುವೆ ಇರಬೇಕು, ಸಮಾಜದ ಜೊತೆ ಇರಬೇಕು, ಜನರ ನಡುವೆ ಇದ್ಕೊಂಡು ಜನರ ಕೆಲಸ ಮಾಡಿಕೊಂಡು ಮುಂದುವರಿಬೇಕು. ಅದರ ಜೊತೆ ಜೊತೆಗೆ ಈ ಪಕ್ಷವನ್ನು, ನನ್ನ ಪಕ್ಷ, ಈ ಕಾಂಗ್ರೆಸ್ ಪಕ್ಷವನ್ನು ನನ್ನ ತಾಯಿ ಇದ್ದಂಗೆ ನನ್ನ ಪಕ್ಷ, ಈ ಪಕ್ಷವನ್ನು ಬೆಳೆಸುವಲ್ಲಿ, ಗಟ್ಟಿಗೊಳಿಸುವಲ್ಲಿ, ಉಳಿಸುವಲ್ಲಿ, ಪಕ್ಷ ಸಂಘಟನೆ ಮಾಡುವಲ್ಲಿ ಮತ್ತು ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ ಅಂತ ಹೇಳ್ತೀನಿ.
ನಾಗೇಶ್ವರ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ, ಹಾಗೆ ನಿಮ್ಮ ಒಂದು ಏನು KDP ಸದಸ್ಯರಾಗಿ, ಹಾಗೆ ಮುಂದಿನ ಯೋಜನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು KDP ಸದಸ್ಯರು, ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿರುವ ನಾಗೇಶ್ ಅಮೀನ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.